ತಮಿಳುನಾಡಿನಾದ್ಯಂತ ಪ್ರತಿದಿನ ಬೆಳಗ್ಗೆ ಸೂರ್ಯೋದಯಕ್ಕೆ ಮೊದಲೇ ಎಲ್ಲರ ಅಡುಗೆ ಮನೆಗಳಲ್ಲಿ ಬಿರುಸಿನ ಕೆಲಸ ನಡೀತಾ ಇರತ್ತೆ. ಬೆಳಗ್ಗೆ ಆರು ಮೂವತ್ತರ ಹೊತ್ತಿಗೆ ಬಿಸಿ ಉಪಹಾರವನ್ನ ಪ್ಯಾಕ್ ಮಾಡಿ ಸಾವಿರಾರು ಶಾಲೆಗಳಿಗೆ ಕಳಿಸಲಾಗುತ್ತೆ. ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಮಕ್ಕಳು ಉಪಹಾರ ಸೇವಿಸಿಯೇ ತಮ್ಮ ಶಾಲಾ ಸಮಯವನ್ನ ಆರಂಭಿಸ್ತಾರೆ. ಇದು ಮುಖ್ಯಮಂತ್ರಿ M.K. Stalin ಅವರ ಶಾಲಾ ಉಪಹಾರ ಯೋಜನೆಯ ವೈಖರಿ. ಇದನ್ನ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಾರಂಭಿಸಲಾಯಿತು ಮತ್ತು ಈಗ ಸುಮಾರು ಮೂವತ್ತೈದು ಸಾವಿರ ಶಾಲೆಗಳನ್ನ ಒಳಗೊಂಡಿದೆ. ಈ ಯೋಜನೆ ತಮಿಳುನಾಡಿನ ಕ್ಲಾಸ್ ರೂಮ್ಗಳನ್ನ ಬದಲಿಸ್ತಾ ಇದೆ, ಹಾಜರಾತಿ ಹೆಚ್ಚೋಕೆ ಕಾರಣವಾಗಿದೆ. ಮಾತ್ರವಲ್ಲ, ತಮಿಳುನಾಡಿನಾದ್ಯಂತ ಮಕ್ಕಳ ಆರೋಗ್ಯ ಸುಧಾರಿಸುವಲ್ಲೂ ಮಹತ್ವದ ಪಾತ್ರ ವಹಿಸಿದೆ. ಈ ಯೋಜನೆ ಮೊದಲು ಶುರುವಾದಾಗ ಕೇವಲ ಒಂದೂವರೆ ಸಾವಿರ ಶಾಲೆಗಳಿಗೆ ಸೀಮಿತ ಆಗಿತ್ತು. ಈಗ ಸುಮಾರು ಮೂವತ್ತೈದು ಸಾವಿರ ಶಾಲೆಗಳಿಗೆ ವಿಸ್ತರಣೆಯಾಗಿದ್ದು, ಪ್ರತಿದಿನ ಬೆಳಗ್ಗೆ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಮಕ್ಕಳಿಗೆ ಉಪಹಾರ ಪೂರೈಸಲಾಗ್ತಿದೆ. ಇದರ ಪರಿಣಾಮ ಈಗಾಗಲೇ ತಮಿಳುನಾಡಿನ ಶಾಲೆಗಳಲ್ಲಿ ಕಾಣಿಸತೊಡಗಿದೆ. ಮಕ್ಕಳು ಸಂತೋಷವಾಗಿದ್ದಾರೆ ಮತ್ತು ಅವರ ಆರೋಗ್ಯವೂ ಸುಧಾರಿಸಿದೆ. ಶಾಲೆಗೆ ಹೋಗೋಕೆ ಹೆಚ್ಚು ಉತ್ಸಾಹ ತೋರಿಸ್ತಿದ್ದಾರೆ. ಮೊದಲಾದ್ರೆ ಶೇಕಡ ಇಪ್ಪತ್ತರಷ್ಟು ಮಕ್ಕಳು ಬೆಳಗಿನ ಉಪಹಾರವನ್ನೇ ಸೇವಿಸ್ತಾ ಇರಲಿಲ್ಲ. ಈಗ ಶಾಲೆಗಳಲ್ಲೇ ಉಪಹಾರ ಕೊಡಲಾಗೋದ್ರಿಂದ ಆ ಸಮಸ್ಯೆ ಇಲ್ಲವಾಗಿದೆ. ಶಾಲೆಗೆ ಬರುವ ಪ್ರತಿಯೊಬ್ಬ ಮಗುವಿಗೂ ಉಪಹಾರ ಸಿಗತ್ತೆ. ಇನ್ನೊಂದು ಮುಖ್ಯ ವಿಷಯ ಅಂತಂದ್ರೆ ಹಾಜರಾತಿ ಅಗಾಧವಾಗಿ ಸುಧಾರಿಸಿದೆ. ಉಪಹಾರ ನೀಡಲಾಗುವ ಶಾಲೆಗಳಲ್ಲಿ ಉಪಹಾರ ನೀಡದ ಶಾಲೆಗಳಿಗಿಂತ ಹೆಚ್ಚಿನ ಹಾಜರಾತಿ ಕಾಣಿಸುತ್ತೆ. ರಾಜ್ಯ ಯೋಜನಾ ಆಯೋಗದ ಪ್ರಕಾರ ಈ ಯೋಜನೆ ಪ್ರಾಥಮಿಕ ಶಾಲಾ ಮಕ್ಕಳ ಆಸ್ಪತ್ರೆ ದಾಖಲಾತಿಗಳಲ್ಲಿ ಶೇಕಡ ಅರವತ್ಮೂರಕ್ಕೆ ಕುಸಿತಕ್ಕೆ ಮತ್ತು ಗಂಭೀರ ಕಾಯಿಲೆಗಳಲ್ಲಿ ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ಕಡಿತಕ್ಕೆ ಕಾರಣ ಆಗಿದೆ. ಅನೇಕ ಮಕ್ಕಳಿಗೆ ಈ ಉಪಾಹಾರ ದಿನದ ಮೊದಲ ಊಟವಾಗಿದೆ. ಇದು ಅವರಿಗೆ ಶಕ್ತಿ, ಗಮನ ಮತ್ತು ಸಮಾನತೆಯ ಪ್ರಜ್ಞೆಯನ್ನ ತರತ್ತೆ. ಯಾರೂ ಖಾಲಿ ಹೊಟ್ಟೆಯಲ್ಲಿ ದಿನವನ್ನ ಪ್ರಾರಂಭಿಸುವ ಪ್ರಮೇಯ ಇಲ್ಲ. Tamil Nadu ಶಿಕ್ಷಣದಲ್ಲಿ ಯಾವತ್ತೂ ಹೆಚ್ಚುಗಾರಿಕೆ ಹೊಂದಿದೆ. ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ ಕಾಮರಾಜ್ ಅವರ ಮಧ್ಯಾಹ್ನದ ಊಟ ಯೋಜನೆಯಿಂದ ಇಂದಿನ ಈ ಉಪಹಾರ ಕಾರ್ಯಕ್ರಮದವರೆಗೆ ಪ್ರತಿಯೊಂದು ಹೆಜ್ಜೆಯೂ ಹೆಚ್ಚಿನ ಮಕ್ಕಳು ಶಾಲೆಗೆ ಬರುವಂತಾಗೋಕೆ ಕಾರಣವಾಗಿದೆ ಮತ್ತು ಅಪೌಷ್ಟಿಕತೆಯನ್ನ ಕಡಿಮೆ ಮಾಡಿದೆ. ತಮಿಳುನಾಡಿನ ಸಾಕ್ಷರತೆ ದೇಶದಲ್ಲಿ ಉತ್ತಮ ಮಟ್ಟಕ್ಕೆ ಏರಿರೋದಕ್ಕೂ ಇದು ಕಾರಣ. ಇದರ ಹಿಂದಿರುವ ಸರ್ಕಾರದ ಇಚ್ಛಾಶಕ್ತಿ ನಿಜಕ್ಕೂ ದೊಡ್ಡದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.